ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸಾಹಿತ್ಯ ಮದುವೆ ಏನೋ ಆಯಿತು, ಆದರೆ ಸಾಹಿತ್ಯ ಮದುವೆ ಯಾರ ಜೊತೆ ಆಯಿತು? ಖಂಡಿತ ಅದು ರಿಷಿ ಜೊತೆನಾ, ಕರ್ಣನ್ ಜೊತೆನಾ? ಹಾಗಿದ್ರೆ ರಿಷಿ ತಾಳಿ ಕಟ್ಟೇ ಬಿಟ್ನಾ ಸಾಹಿತ್ಯಗೆ? ಖಂಡಿತ ಇಲ್ಲ ಕಣ್ರಿ, ಒಂದು ಮೆಗಾ ಟ್ವಿಸ್ಟ್ ಇದೆ. ಹಾಗಿದ್ರೆ ಆ ಒಂದು ಮಹಾ ತಿರುವೇನು? ಸಾಹಿತ್ಯ ಕುತ್ತಿಗೆಗೆ ತಾಳಿ ಕಟ್ಟಿದ್ದು ರಿಷಿ ಅಲ್ವಾ? ಹಾಗಿದ್ರೆ ಕರ್ಣನೇ ತಾಳಿ ಕಟ್ಬಿಟ್ನ? ಹಾಗಿದ್ರೆ ಕರ್ಣ ಬಂದಿದ್ದು ಹೇಗೆ ಅಲ್ಲಿಗೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಯಾವುದೇ ಕಾರಣಕ್ಕೂ ಸಾಹಿತ್ಯ ಮದುವೆ ಮಂಟಪದ ಎಡೆ ಬರಬಾರ್ದು ಅಂತ ಹೇಳಿ ಬ್ಲ್ಯಾಕ್ ರೋಸ್ ತುಂಬಾನೇ ಪ್ಲಾನ್ ಮಾಡ್ತಿದ್ದಾರೆ. ಅದೇ ಪ್ರಕಾರವಾಗಿ ಕರ್ಣನ ಎಲ್ಲ ವಿರೋಧಿಗಳನ್ನ ಕೂಡ ಒಮ್ಮೆಲೆ ಕರ್ಣನ ಮೇಲೆ ಅಬ್ಬರ್ಸೋಕೆ ಬಿಟ್ಟಿದ್ದಾರೆ. ಯಾರು ಎಷ್ಟೇ ಅಬ್ಬರ್ಸಿದ್ರು ಕೂಡ ಕರ್ಣನ ಯಾರು ಕೂಡ ಎದುರು ಹಾಕೊಂಡಿದ್ದೆ ಅವನ ವಿರುದ್ಧ ಫೈಟ್ ಮಾಡೋಕೆ ಸಾಧ್ಯನೇ ಇಲ್ಲ. ಒಬ್ಬನೇ ಇಟ್ಕೊಂಡು ಎಲ್ಲ ಶತ್ರುಗಳನ್ನ ಕೂಡ ಸದೆ ಬಡದೇ ಬಿಡ್ತಾನೆ. ಅಲ್ಲೇ ಇರೋ ಬೈಕನ್ನ ತಗೊಂಡಿದ್ದೆ ಹೊರಟೆ ಬಿಡ್ತಾನೆ. ಈ ಕಡೆ ಬೈಕ್ ಏನೋ ತಗೊಂಡು ಹೋಗ್ತಿದ್ದಾಗ ಈ ಕಡೆ ತುಂಬಾನೇ ಟ್ರಾಫಿಕ್ ಇದೆ. ಅದರ ನಡುವೆ ಬ್ಲ್ಯಾಕ್ ರೋಸ್ಗೆ ಆ ವಿಷಯ ಗೊತ್ತಾಗುತ್ತೆ. ಹಾಗಾಗಿ ಮತ್ತೊಂದು ಪ್ಲಾನ್ ಅನ್ನ ಮಾಡಿದ್ದಾರೆ ಬ್ಲ್ಯಾಕ್ ರೋಸ್. ಈ ಕಡೆ ಟ್ರಾಫಿಕ್ ಜಾಮ್ ಆಗಿರೋದ್ರಿಂದಾಗಿ ಇಲ್ಲಿ ಕರ್ಣ ಅಲ್ಲೇ ಬೈಕನ್ನ ಬಿಟ್ಟು ಅಲ್ಲಿಂದ ಹೊರಟು ಬರ್ತಾ ಇದ್ರೆ ದಾರಿ ಮಧ್ಯದಲ್ಲಿ ಮತ್ತೆ ವಿನಯ್ ಎಂಟ್ರಿ ಆಗ್ತಾ ವಿನಯ್ ಕರ್ಣನ ಮೇಲೆ ಅಬ್ಬರಿಸ್ತಿದ್ದಾರೆ. ಯಾರು ಅಂತ ಗೊತ್ತಾಯ್ತಾ ಕರ್ಣ? ನಿನ್ನ ಆಫೀಸ್ನ ಸೆಕ್ಯೂರಿಟಿ ಗಾರ್ಡ್, ನನ್ನ ಸೆಕ್ಯೂರಿಟಿ ಗಾರ್ಡ್ ಮಾಡ್ದೆ ಅಲ್ವಾ ಅಂತ ಹೇಳ್ತಿದೆ. ಬೇಡ ವಿನಯ್, ಈಗ ಟೈಮ್ ಬೇಡ, ನಾನು ತುಂಬಾ ಅರ್ಜೆಂಟ್ ಆಗಿ ಹೋಗಬೇಕು ಅಂತಿದ್ರು. ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಬಿಡೋದೇ ಇಲ್ಲ ಅಂತ ಹೇಳಿ ವಿನಯ್ ಕರ್ಣನ ನಡುವೆ ಒಂದು ದೊಡ್ಡ ಫೈಟೇ ನಡೀತಾ ಇದೆ. ಅತ್ತ ಕಡೆ ಭರತ್ ಮತ್ತೆ ಸ್ವರೂಪ್ ಇಬ್ರು ಕೂಡ ಯಾವುದೇ ಕಾರಣಕ್ಕೂ ನೀನೇನೂ ಮಾಡ್ಕೊಳ್ಳೋಕ್ ಆಗೋದಿಲ್ಲ, ನನ್ನಣ್ಣ ಬಂದೇ ಬರ್ತಾನೆ, ಕರ್ಣ ಬಂದೇ ಬರ್ತಾನೆ, ಬಂದಿದ್ದೆ ಸಾಹಿತ್ಯ ಮದುವೆ ನಿಲ್ಸೇ ನಿಲ್ಲಿಸ್ತಾನೆ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ರ? ಸಾಹಿತ್ಯ ಮದುವೆ ನಿಲ್ಲೋದಾ, ಕರ್ಣ ಇಲ್ಲಿಗೆ ಬರೋದಾ? ಖಂಡಿತ ಸಾಧ್ಯನೇ ಇಲ್ಲ ಅಂತ ಗಜಗಾಮಿನಿ ಹೇಳ್ತಿದ್ದಾರೆ. ನಿಜವಾಗ್ಲೂ ನೀನ್ ನೋಡಿದ್ರೆ ಆಶ್ಚರ್ಯ ಆಗ್ತದ. ಅವತ್ತು ಸಾಹಿತ್ಯ ಇಲ್ಲ ಅಂತಂದ್ರೆ ಇಷ್ಟೊತ್ತಿಗೆ ನೀನು ಬೀದಿಲಿ ನಿಂತ್ಕೋಬೇಕಿತ್ತು. ಕರ್ಣ ನಿನ್ನನ್ನ ಸುಮ್ಮನೆ ಬಿಡ್ತಿದ್ನ? ಕರ್ಣ ಅಣ್ಣ ಹೇಗೆ ಅಂತ ಗೊತ್ತಾದ್ಮೇಲೂ ಕೂಡ ಬಂದಿದ್ಯಾ ಅಂದ್ರೆ ನೀನೇ ಫಸ್ಟ್ ಟೈಮ್ ಅಂತ ಅನ್ಸುತ್ತೆ ಕರ್ಣಣ್ಣನ ಎದುರು ಹಾಕೊಂಡು ಮತ್ತೆ ವಾಪಸ್ ಬಂದಿರೋದು. ನಿನ್ ಕತೆ ಮುಗೀತು ಬಿಡು, ಯಾರು ಕೂಡ ನಿನ್ನನ್ನ ಇನ್ನು ಉಳ್ಸೋಕ್ ಸಾಧ್ಯನೇ ಇಲ್ಲ ಅಂತ ಭರತ್ ಹೇಳ್ತಿದ್ದಾರೆ. ಯಾಕೆ ನನ್ನಿಂದ ಈಗ ಬ್ಲ್ಯಾಕ್ ರೋಸ್ ಇದ್ದಾರೆ, ನಾವೊಬ್ರೇ ಅಲ್ಲ, ಬ್ಲ್ಯಾಕ್ ರೋಸೇ ಇದನ್ನೆಲ್ಲ ಮಾಡ್ತಿರೋದು ಗೊತ್ತಿದ್ಯಾ ನಿಮ್ಗೆ ಅಂತ ಹೇಳ್ತಿದ್ದಾಗೆ ಭರತ್ ಸ್ವರೂಪ್ಗೆ ನಿಜವಾಗ್ಲೂ ಶಾಕ್ ಆಗತ್ತ. ಅಷ್ಟರಲ್ಲಿ ಇಲ್ಲಿ ಗಜಗಾಮನಿಗೆ ಫೋನ್ ಬರುತ್ತೆ, ತುಂಬಾನೇ ಶಾಕ್ ಆಗ್ತಿದ್ದಾರೆ. ಗೊತ್ತಾಯ್ತಾ ಏನಾಯ್ತು ಅಂತ ಕೇಳಿ ಗೇಲಿ ಮಾಡ್ತಿದ್ದಾರೆ ಸ್ವರೂಪ್ ಮತ್ತೆ ಭರತ್. ಇವರಿಬ್ರನ್ನ ಎಳ್ಕೊಂಡ್ ಬಂದ್ರು. ಅಲ್ಲಿ ಸಾಹಿತ್ಯ ಕುತ್ತಿಗೆಗೆ ರಿಷಿ ತಾಳಿ ಕಟ್ತಿದ್ದಾನೆ, ಇವರಿಬ್ರು ದೂರದಲ್ಲಿ ನೋಡ್ಕೊ ನೋಡ್ಬೇಕು ಅದನ್ನ, ಯಾಕಂದ್ರೆ ಕರ್ಣ ಬಂದಾಗ ಅದೆಲ್ಲವನ್ನ ಕೂಡ ಇವರಿಬ್ರು ಹೇಳ್ಬೇಕು, ಎಳ್ಕೊಂಡ್ ಬಂದ್ರು ಇವ್ರನ್ನ ಅಂತ ಹೇಳಿ ಗಜಗಾಮಿನಿ ಅಲ್ಲಿಂದ ಹೊರಡ್ತಾರೆ. ಹೊರಟಿದ್ದೆ ಮದುವೆ ಮಂಟಪದ ಹತ್ರ ಬಂದಿದ್ರೆ ಪುರೋಹಿತ್ರೆ ಆದಷ್ಟು ಬೇಗ ತಾಳಿ ಕಟ್ಸಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ವೆಂಕಟೇಶ್ ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಕೈ ಕಟ್ಟಿರೋ ಪರಿಸ್ಥಿತಿ. ಅಲ್ಲಿಗೆ ಅನುರಾಧ ಟೀಚರ್ ಕೂಡ ಬರ್ತಾರೆ. ಸಾಹಿತ್ಯ ಮೇಡಮ್ ನೀವು ಅಂದಾಗ, ಹೌದು ಮಗಳೇ ನಾನು ಇಲ್ಲೇ ಇರ್ಬೇಕಲ್ವಾ ನಿನ್ ಜೊತೆ ಅಂತ ಹೇಳಿದಾಗ, ಹೌದೌದು, ಇಲ್ಲೇ ಇರಬೇಕು, ಯಾರು ನಿಮ್ಮನ್ನ ಕರೆದ್ರು ಅಂತ ನಳಿನವರು ಹೇಳ್ತಿದ್ರೆ, ನಾನು ಇಲ್ಲಿಗೆ ಸುಮ್ಮನೆ ಬಂದಿಲ್ಲ, ನನ್ನ ಬಾಬಾನೇ ಇಲ್ಲಿಗೆ ಹೋಗು ಅಂತ ಹೇಳಿದ್ದು, ಅಲ್ಲಿ ನಿನ್ನ ಅವಶ್ಯಕತೆ ಇದೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿ ಇಲ್ಲಿ ಅನುರಾಧ್ ಅವ್ರು ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಆತ ಕಡೆ ವಿನಯ್ ಕತೆ ಕೂಡ ಮುಗ್ದಿದೆ. ಕಾರಣ ಅಲ್ಲಿಂದಾನೂ ಕೂಡ ಆ ಮದ್ವೆ ಮಂಟಪದ ಕಡೆ ಹೊರಟು ಬರ್ತಿದ್ರೆ ಈ ಕಡೆ ಇನ್ನೇನ್ ಮಾಡೋದು, ತಾನೇ ಫೀಲ್ಡ್ಗೆ ಇಳಿಲೇಬೇಕು ಅಂತ ಅನ್ಕೊಂಡಿದ್ದೆ. ಬ್ಲ್ಯಾಕ್ ರೋಸೇ ಫೀಲ್ಡ್ಗೆ ಇಳಿತಿದ್ದಾರೆ. ಆ ಕಡೆ ಕರ್ಣ ಓಡ್ಕೊಂಡು ಮದ್ವೆ ಮನೆ ಕಡೆ ಹೋಗ್ತಾ ಇದ್ರೆ ಕರ್ಣನ ಹಿಂದೆ ಒಂದು ಡ್ರೋನ್ ಕ್ಯಾಮ್ರಾವನ್ನ ಬಿಟ್ಟಿದ್ದಾರೆ. ಅದರಲ್ಲಿ ರೋಸ್ ಇರೋದನ್ನ ನೋಡಿದ್ದೆ ಇಲ್ಲಿ ಗೊತ್ತಾಗ್ಬಿಡತ್ತೆ. ಆ ಒಂದು ಡ್ರೋನ್ ಅನ್ನ ಹಿಂದೆನೆ ಓಡ್ತಾನೆ ಓಡ್ತಾನೆ ಕರ್ಣ. ಅದು ಫೈನಲಿ ಒಂದು ದೊಡ್ಡ ಒಂದು ಬಿಲ್ಡಿಂಗ್ ಹತ್ರಕ್ಕೆ ಹೋಗಿದ್ದೆ. ಅಲ್ಲೇ ಬ್ಲ್ಯಾಕ್ ರೋಸ್ ಇದ್ದಾರೆ. ಬ್ಲ್ಯಾಕ್ ರೋಸ್ ಅನ್ನ ನೋಡೇ ಬಿಡ್ತಾನೆ ಕರ್ಣ. ಫೈನಲಿ ನೀನ್ ಇಲ್ಲೇ ಇದೆಯಾ ಅಂತ ಕೇಳ್ತಿದ್ರೆ ಈ ಕಡೆ ಏನ್ ಕರ್ಣ ಬಂದ್ಯಾ, ಬರ್ಲೇಬೇಕು ಅಂತ ತಾನೇ ಇಷ್ಟೆಲ್ಲ ಮಾಡಿದ್ದು, ಏನ್ ಮಾಡ್ತೀಯ ಕರ್ಣ, ಇವತ್ತು ಸಾಹಿತ್ಯ ಮದ್ವೆ ರಿಷಿ ಜೊತೆ ಆಗ್ತದೆ, ಇದು ಎಲ್ಲವನ್ನ ಕೂಡ ಮಾಡಿದ್ ನಾನೇ ಅಂತಿದ್ದೆ, ಇದು ಎಲ್ಲದ್ರಿಂದ ಇರೋದು ನೀನು, ಸಾಹಿತ್ಯಕ್ಕೆ ಒಂಚೂರು ತೊಂದರೆ ಆದ್ರೂ ಕೂಡ ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ ನಾನು ಅಂತ ಹೇಳ್ತಿದ್ದಾರೆ ಕರ್ಣ. ಏನ್ ಮಾಡ್ಕೊಳಕ್ಕಾಗತ್ತೆ, ಇವತ್ತು ಹೋಗಿ ಮದ್ವೆ ನಿಲ್ಲಿಸ್ತೀಯ ನೀನು? ಸರಿ ಆಯ್ತು, ಇವತ್ತು ಮದ್ವೆ ನಿಲ್ಲಿಸ್ಬೋದು ನೀನು, ಹಾಗೆ ನಾಳೆ ನಾಳಿದ್ದು ಎಲ್ಲ ಮದ್ವೆ ನಿಲ್ಲಿಸ್ತಾನೆ ಇರೋಕ್ಕಾಗತ್ತಾ? ಒಂದಲ್ಲ ಒಂದು ಕ್ಷಣ ನಮ್ ಜೊತೆ ಅವಳು ಸಿಗ್ಲೇಬೇಕಲ್ವಾ? ಯಾವಾಗ್ಲೂ ನೀನು ಅವಳ ಜೊತೆನೇ ಇರೋಕ್ ಸಾಧ್ಯನಾ? ಖಂಡಿತ ಯಾವುದೇ ಕಾರಣಕ್ಕೂ ನೀನು ರಿಷಿ ಜೊತೆ ಸಾಹಿತ್ಯ ಮದುವೆ ಆಗೋದನ್ನ ತಡೆಯೋಕ್ಕಾಗೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ನೀನಿದ್ರೆ ತಾನೇ, ನೀನ್ ಬದುಕಿದ್ರೆ ತಾನೇ ಅಲ್ಲಿ ಸಾಹಿತ್ಯ ಮದ್ವೆ ಅದು ಇದು ಅನ್ನೋದು ಸಾಹಿತ್ಯಗೆ ತೊಂದರೆ ಕೊಡೋದು, ನಿನ್ನನ್ನೇ ಸಾಯಿಸ್ಬಿಟ್ರೆ, ನಿನ್ನನ್ನೇ ಮುಗಿಸ್ಬಿಟ್ರೆ ಏನ್ ಮಾಡ್ತೀಯ ನೀನು ಅಂತ ಹೇಳಿ ಇಲ್ಲಿ ಕರ್ಣ ನಿನ್ ಕತೆನ ಮುಗಿಸ್ತೀನಿ ಅಂತ ಮೇಲ್ಗಡೆ ಹೋಗೋಕೆ ಮುಂದಾದ್ರೆ ಏನ್ ಮಾತಾಡ್ತಿದ್ಯಾ ಕರ್ಣ ನೀನು? ಅಲ್ಲಿ ನೀನ್ ಇಲ್ಲಿ ಬಂದು ಇಷ್ಟು ಹತ್ಕೊಂಡು ಬರೋಷ್ಟ್ರಲ್ಲಿ ಅಲ್ಲಿ ಸಾಹಿತ್ಯ ಕುತ್ತಿಗೆಗೆ ರಿಷಿ ತಾಳಿ ಕಟ್ಟಾಗಿರುತ್ತೆ, ಗಟ್ಟಿ ಮೇಳ ಸದ್ದು ಕೇಳಿಸ್ತಾ ಇದೆಯಾ ನಿನ್ಗೆ ಅಂತ ಕೇಳ್ತಿದ್ದಾಗ ಈ ಕಡೆ ಕರ್ಣಂಗ್ ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ. ಅಲ್ಲಿಗೆ ರಿಷಿ ಕೂಡ ಹೋಗಿದ್ದಾನೆ. ಗಜಗಾಮಿನಿ ಅವ್ರ ಹತ್ರ ಏನಾಯ್ತು ಎಂತು ಅಂತ ಕೇಳ್ತಿದ್ರೆ ವಿನಯ್ ಕೂಡ ಹೊಡೆಸ್ಕೊಂಡ್ ಬಂದಿದ್ದಾನೆ. ಇಲ್ಲಿ ಕರ್ಣನ ಎಲ್ಲಾ ಶತ್ರುಗಳು ಕೂಡ ಗಜಗಾಮಿನಿ ಹತ್ರ ಬಂದಿದೆ, ನಮ್ಗೆ ಚೆನ್ನಾಗಿ ಹೊಡೆದಾಕ್ಬಿಟ್ಟ ಅಂತ ಹೇಳ್ತಿದ್ದಾರೆ. ಈ ಕಡೆ ರೌಡಿಗಳು ಕೂಡ ಬಂದಿದ್ದಾರೆ. ಏನಾಯ್ತು ಹಾಗಿದ್ರೆ ಕರ್ಣ ಎಲ್ಲರನ್ನ ಕೂಡ ದಾಟಿ ಬಂದ್ಬಿಟ್ಟ, ಹಾಗಾದ್ರೆ ಖಂಡಿತ ನನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ, ಇಲ್ಲ ಸಾಹಿತ್ಯನ ನಾನು ಮದ್ವೆ ಆಗ್ಲೇಬೇಕು, ಯಾವುದೇ ಕಾರಣಕ್ಕೂ ಸಾಹಿತ್ಯನ ಮದ್ವೆ ಆಗದೆ ನಾನು ಇರೋದಿಲ್ಲ ಅಂತ ಹೇಳ್ತಿದ್ರೆ ಏನು ಯೋಚನೆ ಮಾಡ್ಬೇಡ ರಿಷಿ, ಖಂಡಿತವಾಗ್ಲೂ ಬ್ಲ್ಯಾಕ್ ರೋಸ್ ಇದ್ದಾರೆ, ಎಲ್ಲ ಕೂಡ ಸರಿ ಹೋಗುತ್ತೆ, ಹೋಗು ನೀನು ಮದ್ವೆ ಮಂಟಪಕ್ಕೆ, ಸಮಯ ಮೀರ್ತಿದೆ ಅಂತ ಗಜಗಾಮಿನಿಯವರು ಆ ಅಲ್ಲಿ ರಿಷಿನ ಅಲ್ಲಿಂದ ಕಳ್ಸ್ಕೊಡ್ತಾರೆ. ಅಷ್ಟರಲ್ಲಿ ಈ ಕಡೆ ಮತ್ತೆ ಮಂಟಪಕ್ಕೆ ಹೋಗಿ ಕುತ್ಕೋತಾರೆ. ರಿಷಿ ಜೊತೆಗೆ ಸಾಹಿತ್ಯ ಕೂಡ ಇದ್ದಾರೆ, ಹಾರ ಬದಲಾಯಿಸ್ಕೋತಿದ್ದಾರೆ. ಅದರ ನಡುವೆ ಈ ಕಡೆ ದಯವಿಟ್ಟು ನನ್ನ ಕ್ಷಮಿಸ್ಬೇಡು ಮಗಳೇ ಅಂತ ಹೇಳಿ ಮನದಲ್ಲೇ ನೊಂದ್ಕೋತಿದ್ದಾರೆ ವೆಂಕಟೇಶ್ ಅವರು. ಜೊತೆಗೆ ಈ ಕಡೆ ಗ್ರೀಷ್ಮ ಬಂದು ಅದು ಅಲ್ಲಿ ಬರತ್ಕೆ ಅಂತ ಹೇಳಿ ಅಮ್ಮಂಗೆ ಹೇಳ್ತಿದ್ದಾಗೆ ಏನೇ ಮಾತಾಡ್ತಿದ್ಯಾ, ಬಾಯಿ ಮುಚ್ಕೊಂಡು ಸುಮ್ಮನಿರು, ಇಲ್ಲಿ ನೋಡು ಆ ಸಾಹಿತ್ಯ ನಮ್ಮ ಮನೆಯಿಂದ ತೊಲುಕ್ತಿದ್ದಾಳೆ, ಅವಳು ಮದುವೆ ನಡೀತಿದೆ ನೋಡಿ ಕಣ್ ತುಂಬ್ಕೊ ಅಂತ ನಳಿನ ಹೇಳ್ತಿದ್ದಾರೆ. ಇದೇನಪ್ಪ ಇದು, ಕರ್ಣ ಬರ್ಲೇ ಇಲ್ವಲ್ಲ, ಬಾಬಾ ನೋಡಿದ್ರೆ ಇದನ್ನ ನೋಡೋಕೆ ನನ್ನ ಕಳ್ಸಿದ್ದ, ಏನಿದಲ್ಲ ಏನಾಗ್ತದೆ ಅಂತ ಹೇಳಿ ತುಂಬಾನೇ ನೊಂದ್ಕೋತಿದ್ದಾರೆ ಅರು ಅನುರಾಧ ಅವರು. ಅಷ್ಟರಲ್ಲಿ ಅರುಂಧತಿ, ವನಜ, ಕರ್ಣನ ತಂದೆ, ಮಧು ಮಗಳಾಗಿದ್ದಂಥ ಸಿಂಚು ಎಲ್ಲರೂ ಕೂಡ ಅಲ್ಲಿ ಓಡ್ ಬರ್ತಾರೆ. ಸಿಂಚು ತಂದೆ ಎಲ್ಲರೂ ಕೂಡ ಬಂದಿದ್ದೆ. ಯಾವ ರೌಡಿಗಳು ಕೂಡ ಯಾರನ್ನ ಕೂಡ ಒಳಗಡೆ ಬಿಡುವುದಿಲ್ಲ ಅಂತ ತಡೆದು ಅಲ್ಲೇ ನಿಲ್ಲಿಸ್ಕೊಂಡಿದ್ದಾರೆ. ಫೈನಲಿ ಗಟ್ಟಿ ಮೇಳದ ಸದ್ದು ಮೊಳಗ್ತಿದೆ. ಮಾಂಗಲ್ಯಂ ತಂತು ನಾನೇನ ಒಂದು ಶಬ್ದದ ಜೊತೆಗೆ ಇಲ್ಲಿ ತಾಳಿ ಕಟ್ಟು ಶಾಸ್ತ್ರಕ್ಕೆ ಪುರೋಹಿತರು ಮುಂದಾಗ್ತಿದ್ದಾರೆ. ಫೈನಲಿ ಕ ರಿಷಿಯ ಕೈಯಲ್ಲಿ, ಮಧುಮಗನ ಕೈಯಲ್ಲಿ ಕರಿಮಣಿಯನ್ನ ಕೊಟ್ಟಿದ್ದಾಗದ. ಈ ಕಡೆ ನನ್ನ ಮಗಳ ಬದುಕನ್ನ ನಾನೇ ಹಾಳು ಮಾಡಿಬಿಟ್ನಲ್ಲ ಅಂತ ಹೇಳಿ ದುಃಖಿಸ್ತಿದ್ದಾರೆ ಇಲ್ಲಿ ಆ ವೆಂಕಟೇಶರು. ಜೊತೆಗೆ ನನ್ನ ಮೊಮ್ಮಗಳು ಬದುಕು ಹಾಳಾಗೋಯ್ತು ಅಂತ ಸಂಕಟ ಪಡ್ತಿದ್ದಾರೆ ತಾತ ನಳಿನ ಅವರು ಖುಷಿ ಪಡ್ತಿದ್ರೆ, ಅಲ್ಲಿ ಅನುರಾಧ್ ಅವರು ಏನಪ್ಪಾ ಇದು ದೇವ್ರ ವಿಧಿ, ಏನ್ ಅನ್ಕೊಂಡೆ ನೀನು, ಏನ್ ಮಾಡ್ತಿದ್ಯಾ, ದೇವ್ರೇ ಒಂದು ಮಾಡಿರ್ತಕ್ಕಂಥ ಸಂಬಂಧ ಅಂತ ಬಾಬಾ ಹೇಳಿದ್ರು, ಆದ್ರೆ ಏನಾಗ್ತದೆ ಇದು ನೋಡೋಕೆ ನಾನು ಇಲ್ಲಿಗೆ ಬರ್ಬೇಕಾಯ್ತಾ, ಪಾಪ ಸಾಹಿತ್ಯ ಬದುಕೆ ನಾಶ ಆಗ್ತಿದ್ಯಲ್ಲ ಅಂತ ಹೇಳಿ ಅನುರಾಧ್ ಅವರು ಕೂಡ ಅನ್ಕೋತಿದ್ದಾರೆ. ಜೊತೆಗೆ ಅವರು ಔಸ್ಕೊಂಡಿದ್ದಾರೆ, ಯಾಕಂದ್ರೆ ಅಲ್ಲಿ ವನಜ ಬಂದಿರೋದ್ರಿಂದಾಗಿ ಕಣ್ಣಿಗೆ ಬಿದ್ದರೆ ತೊಂದರೆ ಆಗತ್ತೆ ಅಂತ. ಫೈನಲಿ ತಾಳಿ ಕುತ್ತಿಗೆಗೆ ಬಿದ್ದೆ ಬಿದ್ದಾಯ್ತು, ತಾಳಿ ಕಟ್ಟಾಯ್ತು ಸಾಹಿತ್ಯಾಗೆ. ಎಲ್ಲರೂ ಕೂಡ ಇಲ್ಲಿ ಕೂಲ್ ಆಗ್ತಿದ್ದಾರೆ ಕರ್ಣನ್ ಮನೆಯವರು. ಬಟ್ ಭರತ್ ಸ್ವರೂಪ್ ಅಂತೂ ನಿಜವಾಗ್ಲೂ ಕೂಡ ಏನಾಗೋಯ್ತು ಅಂತ ಶಪಿಸ್ತಿದ್ದಾರೆ. ಹಾಗಿದ್ರೆ ಏನಾಯ್ತು ಅಂತ ಅನ್ಕೊಂಡ್ರಿ, ರಿಷಿ ತಾಳಿ ಕಟ್ಟಿದ್ದ? ಖಂಡಿತ ಇಲ್ಲ, ಅಲ್ಲಿ ತಾಳಿ ಕಟ್ಟಿದ್ದು ಕರ್ಣ. ಯಾಕಂದ್ರೆ ಇಲ್ಲಿ ರಿಷಿ ಯಾವಾಗ ಗಜಗಾಮಿನಿ ಹತ್ರ ಹೋಗಿದ್ನು, ಅಲ್ಲಿಂದ ಇಲ್ಲಿಗೆ ಬರೋ ಟೈಮಲ್ಲಿ ಆ ಒಂದು ಜಾಗದಲ್ಲಿ ಕರ್ಣ ಬಂದಿದ್ದಾರೆ, ರಿಷಿನ ಕಟ್ಟ ಹಾಕಿದ್ದಾರೆ. ಅಲ್ಲಿ ರಿಷಿ ಮುಂದೆ ಬರ್ತಾರೆ. ಹಾಗಿದ್ರೆ ಅಲ್ಲಿ ಇರೋರು ಯಾರು ಅಂತ ನೋಡ್ತಿದ್ದಾಗ ಅಲ್ಲಿ ಕರ್ಣ ತನ್ನ ಮುಖಕ್ಕೆ ಹಾಕಿದ ಪರದೆನ ತೆಗಿತಾರೆ. ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗ್ತದೆ. ಸಾಹಿತ್ಯ ಆ ತಾತಂಗೆ ಖುಷಿ ಆಗ್ತದೆ, ಅನುರಾಧ ಅವ್ರಿಗೆ ಖುಷಿ ಆಗ್ತದೆ, ಭರತ್ ಸ್ವರೂಪ್ ಎಲ್ಲ ಕೂಡ ಖುಷಿ ಪಡ್ತಿದ್ದಾರೆ. ನಳಿನ ನಿಜವಾಗ್ಲೂ ಶಾಕ್ಗೆ ಒಳಗಾಗಿದ್ದಾರೆ. ವೆಂಕಟೇಶ್ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದರ ನಡುವೆ ಅರುಂಧತಿ ಅವರಂತೂ ನಿಜವಾಗ್ಲೂ ಕೂಡ ಏನಾಗೋಯ್ತು ನನ್ನ ಮಗನ ಬದುಕು ಅಂತ ಹೇಳಿ ಶಾಕ್ಗೆ ಒಳಗಾಗಿದ್ದಾರೆ. ತಂದೆ ಖುಷಿ ಪಡ್ತಿದ್ರೆ ವನಜ ಕೈ ಕೈ ಹಿಸ್ಕೋತಿದ್ದಾರೆ. ಇದೆಲ್ಲದರ ನಡುವೆ ಸಾಹಿತ್ಯ ಕಥೆ ಏನು? ಸಾಹಿತ್ಯ ಈ ಮದುವೆಯನ್ನ ಒಪ್ಕೋತಾಳ? ಅಲ್ಲಿ ಸಾಹಿತ್ಯ ಬದುಕನ್ನ ಕಾಪಾಡಬೇಕು ಅಂತ ಕಾಪಾಡಬೇಕು ಅಂತ ಅನ್ಕೊಂಡಂತ ಕಾರಣ ಸಾಹಿತ್ಯನ ಕಾಪಾಡೋದಕ್ಕೆ ಮದುವೆನೇ ಆಗ್ಬಿಟ್ರು. ಹಾಗಿದ್ರೆ ಏನಾಗತ್ತೆ ಮುಂದೆ? ಮದ್ವೆ ಏನೋ ಆಯ್ತು, ಸಾಹಿತ್ಯ ಮದ್ವೆನ ಒಪ್ಕೋತಾಳ ಇಲ್ವಾ ಅನ್ನೋದೇ ಬಾಕಿ. ಜೊತೆಗೆ ಬ್ಲ್ಯಾಕ್ ರೋಸಿನ ಇಂಟೆನ್ಷನ್ ಕೂಡ ಕಾರಣ ಸಾಹಿತ್ಯ ಮದುವೆ ಆಗೋದೆ. ಹಾಗಿದ್ರೆ ಬ್ಲ್ಯಾಕ್ ರೋಸ್ ಯಾರಿರ್ಬೋದು? ಮುಂದಿನ.